ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ನಾವು ನಿಮಗೆ ಒಂದು ಲಾವಣಿ ಬಗ್ಗೆ ಪರಿಚಯಿಸ್ತಾ ಇದ್ದೀನಿ. ಮೂರನೆಯ ಪದ್ಯ ಹಲಗಲಿ ಬೇಡರು, ಹಲಗಲಿ ಬೇಡರು ಅಂತ. ಈ ಪದ್ಯವನ್ನು ನಾವು ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆ ಸ್ವಲ್ಪ ವಿಷಯಗಳನ್ನು ನಾವು ತಿಳ್ಕೊಬೇಕಾಗಿದೆ. ಅದರ ಬಗ್ಗೆ ನಾವು ಇಂದಿನ ತರಗತಿಯಲ್ಲಿ ಮಾತನಾಡೋಣ. ಇಲ್ಲಿ ನಿಮಗೆ ಕನ್ನಡ ಸಾಹಿತ್ಯದಲ್ಲಿ ಅನೇಕ ವಿಭಾಗಗಳಿದ್ದಾವೆ. ಅನೇಕ ವಿಭಾಗಗಳಲ್ಲಿ ಜನಪದ ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಈ ರೀತಿ. ಇದರಲ್ಲಿ ಜನಪದ ಸಾಹಿತ್ಯ ಕೂಡ ಒಂದು. ಜನಪದ ಸಾಹಿತ್ಯ ಅಂದರೆ ಅದರಲ್ಲಿ ಕತೆಗಳು ಬರುತ್ತೆ, ಗಾದೆಗಳು, ನುಡಿಮುತ್ತುಗಳು, ಗೀಗಿ ಪದಗಳು, ಒಗಟುಗಳು, ಹಾಡುಗಳು, ಲಾವಣಿಗಳು, ಇನ್ನು ಸುಮಾರು ವಿಧಗಳನ್ನು ನಾವು ಜನಪದ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ಹಾಡುಗಳು ಬಂದರೆ ಅದರಲ್ಲಿ ಸೋಬಾನೆ ಪದ, ಜೋಗತಿ ಪದ, ಸುವಿಲಾಲಿ ಪದಗಳು, ಜೋಗುಳದ ಪದಗಳು, ಗೀಗಿ ಪದಗಳು, ಬಸವನ ಕುಣಿತದ ಪದಗಳು, ಡೊಳ್ಳಿನ ಕುಣಿತದ ಪದಗಳು, ಮತ್ತು ಕೋಲಾಟದ ಪದಗಳು. ಈ ರೀತಿ ಜನಪದ ಸಾಹಿತ್ಯ ಅನ್ನೋದು ಕೂಡ ಸಮುದ್ರದಂತೆ ನಮ್ಮ ಕನ್ನಡ ನಾಡಿನಲ್ಲಿ ಅಪಾರವಾಗಿ ಇದೆ. ಹಾಗಾಗಿ ಆದರೆ ಬೇರೆ ಶಿಷ್ಟ ಸಾಹಿತ್ಯಕ್ಕೂ ಮತ್ತು ಜನಪದ ಸಾಹಿತ್ಯಕ್ಕೂ ವ್ಯತ್ಯಾಸ ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಯಾಕೆಂದರೆ ನೀವು 5ನೇ 4ನೇ ತರಗತಿಯಿಂದ ಒಂದೊಂದು ಜನಪದ ಗೀತೆಗಳನ್ನು ಅವುಗಳನ್ನ ಓದ್ತಾ ಬಂದಿದ್ದೀರಾ. ಜನಪದ ಸಾಹಿತ್ಯ ಅಂದರೆ ಅದು ಬರವಣಿಗೆಯಲ್ಲಿ ಇರೋದಿಲ್ಲ, ಯಾರೋ ಅದನ್ನು ರಚನೆ ಮಾಡಿರ್ತಾರೆ, ಅದು ಬಾಯಿಂದ ಬಾಯಿಗೆ ಹರಿದು ಬಂದಿರತಕ್ಕಂಥ ಸಾಹಿತ್ಯ. ಹಿಂದಿನವ್ರು ಹೇಳ್ತಾಯಿದ್ರು, ಅವರಿಂದ ಕಲ್ತ್ಕೊಂಡು ಮತ್ತೆ ಇಲ್ಲಿ ನಾವು ಹೇಳ್ತೀವಿ, ನಮ್ಮಿಂದ ಕಲ್ತ್ಕೊಂಡು ಮತ್ತೆ ಮುಂದಿನ ತಲೆಮಾರು ಹೇಳ್ತಾರೆ. ಹೀಗೆ ವಾಕ್ ಪರಂಪರೆಯಿಂದ ಪಯಣಿಸ್ತಾ ಇರ್ತಕ್ಕಂಥ ಸಾಹಿತ್ಯವೇ ಜನಪದ ಸಾಹಿತ್ಯ, ಬಾಯಿಂದ ಬಾಯಿಗೆ. ಇತ್ತೀಚೆಗೆ.